ಓಕೆ, ಇನ್ನು ಸಿರಿ ಮ್ಯಾಮ್ ಅಂತ ಹೇಳಿದಾಗ ನಂಗೆ ನೆನಪಾಯ್ತು, ಲೈಕ್ ಎಲ್ಲ ಮತ್ತೆ ರೀ ಎಂಟ್ರಿ ಕೊಟ್ಟಾಗ ಅವ್ರು ಹೇಳ್ತಾರೆ ನಮ್ರತಾ ನನ್ನ ಹಿಂದೆ ಮಾತಾಡಿದ್ಲು ಅಂತ. ಸೊ ಅದು ಕ್ಲಾರಿಟಿ ಸಿಗ್ತಾ ಆ ವಿಷಯ?
ಕ್ಲಾರಿಟಿ ಸಿಕ್ತು. ನಾನು ಯಾವುದೋ ಒಂದು ಟೈಮಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ದೀನಂತೆ, ಅದು ಅವ್ರ ಹಿಂದೆ ಮಾತಾಡ್ದಂಗೆ ಆಗಿದೆ ಅಂತ ಹೇಳಿದ್ರು. ನಾಮಿನೇಟ್ ಮಾಡೋದು it's my game, ಅದು ಹಿಂದೆ ಮಾತಾಡೋದಲ್ಲ. ಅದಕ್ಕೆ ಅದರಿಂದ ಅವ್ರಿಗೆ ಬೇಜಾರಾಗಿದ್ರೆ it's not my problem ಅಂತ ಅನಿಸುತ್ತೆ. Because ಅವರು ಅವರು ನನ್ನ ನಾಮಿನೇಟ್ ಮಾಡ್ಬೋದಾಗಿತ್ತು, ಅವಾಗ ನಾನು ಅವ್ರು ನನ್ನ ಹಿಂದೆ ಮಾತಾಡಿದ್ರು ಅಂತಂತೂ ಬೇಜಾರು ಮಾಡ್ಕೋತಾ ಇರಲಿಲ್ಲ. ಸೊ ಅದು ಅವ್ರಿಗೆ ಅನಿಸಿದ್ರೆ yeah, it's my it's my game ಅಷ್ಟೆ.
Part of a game. ಓಕೆ, ಇನ್ನು ಮನೆಗೆ ರೀ ಎಂಟ್ರಿ ಕೊಟ್ಟಂತ ಕಂಟೆಸ್ಟೆಂಟ್ಸ್ ಅಲ್ಲಿ ಯಾರು ನಿಮಗೆ ಪಾಸಿಟಿವ್ ಆಗಿ ಯಾವ್ದಾದ್ರು ಒಬ್ರು ಸ್ವಲ್ಪ ಆದ್ರೂ ಓಕೆ ಇವರಾದ್ರೂ ಇಷ್ಟು ಹೇಳ್ತಿದ್ದಾರೆ ಅಂತ ಅನ್ಸಿದ್ದು?
ಭಾಗ್ಯಶ್ರೀ ಮ್ಯಾಮ್. ಅವರು ಒಂಚೂರು ಒಂದು ಚೂರು ನೆಗೆಟಿವ್ ಹೇಳಿಲ್ಲ, ಬಂದವರೆಲ್ಲ ಒಂದೊಂದು ಥರ ಹೇಳಿ ಹೋದರು. She didn't, ಅಂದರೆ ನನ್ನ ಕಾನ್ಫಿಡೆನ್ಸ್ನ ಶೇಕ್ ಮಾಡೋಕ್ಕೆ ಹೋಗಲಿಲ್ಲ ಅವ್ರು. ಇನ್ನಷ್ಟು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಿ ಚೆನ್ನಾಗಿ ಆಡ್ತಿದ್ಯಾ ಆಡು ಅಂತ ಹೇಳೋದ್ರು. ಇನ್ನೆಲ್ಲರೂ ಸ್ವಲ್ಪ ಜಾಸ್ತಿನೇ ಬೇಜಾರು ಮಾಡಿ ಹೋದವರು ಇವರೆಲ್ಲ ಯಾಕಾದರೂ ಬಂದರು ಅಂತ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು ನನಗೆ. ಹ್ಞೂ
ಇನ್ನು ಅಳೋ ವಿಷಯ ಬಿಗ್ ಬಾಸ್ ಅಲ್ಲಿ ಎದ್ದು ಕಾಣಿಸ್ತಾ ಇತ್ತು, ಇವ್ರಿಲ್ಲ ಇಲ್ಲಿ ಹೋಗಿ ಅಳ್ತಾರೆ, ಇವ್ರಿಲ್ಲೇ ಅಳ್ತಾರೆ, ಕೆಲವು ಅದ್ ಆ ಥರ ಮಾತುಗಳು ಬರ್ತಾ ಇತ್ತು. ನಿಮ್ಮ ಹೆಸರು ಕೂಡ ಅದ್ರಲ್ಲಿ ಬರ್ತಿತ್ತು, ನಮ್ರತಾ ಅಳ್ತಾರೆ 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 ಅಂತ. ಸೊ ಅದಕ್ಕೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಹತ್ತಿದ್ದೀನಿ, ಹತ್ತಿರೋದನ್ನು ನಾನು ಎಲ್ಲರೂ ಮುಂದೆನೇ ಹತ್ತಿದ್ದೀನಿ. ನನಗೆ ಯಾವಾಗ ಅನಿಸುತ್ತೋ ಅವಾಗಲೇ ಹತ್ತಿದ್ದೀನಿ. ಎಲ್ಲೋ ಒಂದು ಕಡೆ ಹೋಗಿ ಕೂಡ ಹಾಕೊಂಡಂತೂ ನಾನು ಹತ್ತಿಲ್ಲ, ಅದು ನಾನು ಅಲ್ವೇ ಅಲ್ಲ. ಬೇಜಾರಾಗಿದೆ ನಂಗೆ ಅಲ್ಲೇ ಬೇಜಾರಾಗಿದೆ ಅಂತ ಅಪ್ ಫ್ರಂಟ್ ನಾನು ತೋರಿಸಿದ್ದೀನಿ. ಅಫ್ಕೋರ್ಸ್ ಅಳು ಅಂದರೆ ಆ ಮನೇಲಿ ತುಂಬ ಎಮೋಷ್ನಲಿ ವಲ್ನರಬಲ್ ಆಗಿರ್ತೀರ ನೀವು. ಅಂದರೆ ಎಲ್ಲ ನಾನು ರಿಯಲ್ ಲೈಫಲ್ಲಿ ಅಷ್ಟೆಲ್ಲ ಅಳೋದೇ ಇಲ್ಲ ನಾನು. ಅಲ್ಲಿ ಹೋಗಿ ನಾನು ಹತ್ತಿದ್ದು ನನಗೂ ಗೊತ್ತಿಲ್ಲ ಇಂಥ ಸೆನ್ಸಿಟಿವ್ ಸೈಡ್ ನನಗಿದೆ ಅಂತ. ಅಫ್ಕೋರ್ಸ್ ಬೇಜಾರಾದಾಗ ನಾನು ಹತ್ತಿದ್ದೀನಿ, ನಾನು ಡಿನೈ ಅಂತೂ ಮಾಡಲ್ಲ. ಎಲ್ಲದಕ್ಕೂ ಅಳ್ತಾ ಇರಲಿಲ್ಲ. ಕೋಪ ಕಂಟ್ರೋಲ್ ಮಾಡ್ಕೊಂಡಾಗ ಅಳು ಬರ್ತಾಯಿತ್ತು. ಯಾರಾದರೂ ಬೇಜಾರು ಅಂದರೆ ನಂಬಿಕೆ ದ್ರೋಹ ಅಲ್ಲಿ ಬೇಕೋ ಬೇಡವೋ ನಂಬಿಡ್ತೀರಾ ಒಬ್ರನ್ನ, ಅಂದರೆ ಅವ್ರ ವರ್ಡ್ಸ್ನ ನಂಬಿಡ್ತೀರಾ. ಅವರು ಆಚೆ ಬಂದು ಅವ್ರು ಗೇಮ್ ಆಡೋಕ್ಕೆ ಶುರು ಮಾಡಿದಾಗ ಹರ್ಟ್ ಆಗುತ್ತೆ, ಆವಾಗ you start crying. So hundred days ಅಂದಾಗ ಏನೋ ಬೇಕೋ ಬೇಡವೋ ಒಂದು ಬಾಂಡ್ ಬಿಲ್ಡ್ ಆಗಿಬಿಡುತ್ತೆ. ಅಲ್ಲಿ ಬೇಜಾರಾದಾಗ ಅತ್ತಿದ್ದೀನಿ.